ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮನೆಯಲ್ಲೇ ಮಾಡಬಹುದಾದ ಒಂದು ಅತ್ಯಂತ ಬಲವಾದ ಉಪಾಯವನ್ನು ಹೇಳುತ್ತೇನೆ. ಇದು ಕೂದಲು ಉದುರುವುದನ್ನು ನಿಲ್ಲಿಸಿ, ಬೇರುಗಳನ್ನು ಬಲಪಡಿಸಿ, ದಪ್ಪ, ದೀರ್ಘ, ಮೃದುವಾದ ಕೂದಲು ಪಡೆಯಲು ಶತಮಾನಗಳಿಂದ ಬಳಸಲಾಗುತ್ತಿದೆ. ಈ ತೈಲದಲ್ಲಿ ಮೂರು ಶಕ್ತಿಶಾಲಿ ಪದಾರ್ಥಗಳಿವೆ. ಮೊದಲನೆಯದ್ದು ಮೆಂತೆ. ಮೆಂತೆ ಕೂದಲ ಬೇರುಗಳನ್ನು ಬಲಪಡಿಸುವ ಪ್ರಾಕೃತಿಕ ಪ್ರೋಟೀನ್ ಆಗಿದೆ. ಕರಿಬೇವು ಹೊಸ ಕೂದಲು ಮೂಡುವುದಕ್ಕೆ ಅತ್ಯಂತ ಮುಖ್ಯವಾದ ಅಂಶ ಇದು. ತೆಂಗಿನ ಎಣ್ಣೆ ಕೂದಲಿನ ಅಗತ್ಯ ಕೊಬ್ಬು ಮತ್ತು ವಿಟಮಿನ್ ಡಿ ಪೂರೈಕೆಯಲ್ಲಿ ಈ ತೆಂಗಿನ ಎಣ್ಣೆ ಬಹಳಷ್ಟು ಉಪಾಯಕಾರಿಯಾಗಿದೆ. ಬೇಕಾಗುವ ಪದಾರ್ಥಗಳನ್ನು ನೋಡೋಣ. ಎರಡು ಚಮಚ ಮೆಂತೆ, ಕರಿಬೇವಿನ ಎಲೆಗಳು, ಒಂದು ಕಪ್ ಶುದ್ಧ ತೆಂಗಿನ ಎಣ್ಣೆ. ಮೊದಲನೆಯ ಹಂತದಲ್ಲಿ ಒಂದು ಚಮಚ ಮೆಂತೆ ತೆಗೆದು ಸುವರ್ಣ ಬಣ್ಣ ಬರುವವರೆಗೆ ಸ್ವಲ್ಪ ಹುರಿಯಿರಿ. ಹುರಿದ ಮೆಂತೆಯಿಂದ ಬರುವ ಸುಗಂಧವೇ ಕೂದಲಿಗೆ ಬೇಕಾದ ಪೋಷಕಾಂಶಗಳ ಸೂಚನೆ. ಈ ಹುರಿದ ಮೆಂತೆಯನ್ನು ಮೂರ್ನಾಲ್ಕು ನಿಮಿಷ ತಣ್ಣಗಾಗಲು ಬಿಡಿ. ಇನ್ನು ಎರಡನೆಯ ಹಂತ, ಹೊಸ ಹಸಿರು ಕರಿಬೇವಿನ ಎಲೆಗಳನ್ನು ಚೆನ್ನಾಗಿ ತೊಳೆಯಿರಿ. ಕರಿಬೇವು ಎಲೆಗಳಲ್ಲಿ ಇರುವ ನೈಸರ್ಗಿಕ ಕಪ್ಪು ಬಣ್ಣ ಕೂದಲನ್ನು ಕಪ್ಪಾಗಿಸುತ್ತದೆ. ಈ ಎಲೆಗಳನ್ನು ಒಣಗಿಸದೆ ನೇರವಾಗಿಯೂ ಬಳಸಬಹುದು, ಏಕೆಂದರೆ ತಾಜಾ ಎಲೆಗಳಲ್ಲೇ ಹೆಚ್ಚು ಪೋಷಕಾಂಶಗಳಿರುತ್ತವೆ. ಇನ್ನು ಒಂದು ಲೋಹದ ಪಾತ್ರೆಯಲ್ಲಿ ಒಂದು ಕಪ್ ತೆಂಗಿನ ಎಣ್ಣೆ ಹಾಕಿ ಮೃದುವಾಗಿ ಬಿಸಿ ಮಾಡಿರಿ. ಎಣ್ಣೆ ತುಂಬಾ ಬಿಸಿಯಾದರೆ ಔಷಧಿಯ ಶಕ್ತಿ ಕಡಿಮೆಯಾಗುತ್ತೆ. ಆದ್ದರಿಂದ ಮಧ್ಯಮ ಉರಿಯಲ್ಲಿ ಮಾತ್ರ ಬಿಸಿ ಮಾಡಿ. ಈಗ ಬಿಸಿ ಆಗುತ್ತಿರುವ ಎಣ್ಣೆಗೆ ಹುರಿದ ಮೆಂತೆಯನ್ನು ಸೇರಿಸಿ. ಎರಡು ನಿಮಿಷಗಳ ಬಳಿಕ ಕರಿಬೇವು ಎಲೆಗಳನ್ನು ಸೇರಿಸಿ. ಎಲೆಗಳು ಮೃದುವಾಗಿ ಗಾಢ ಬಣ್ಣ ಪಡೆಯುವವರೆಗೆ ಬೇಯಿಸಿ. ಇದು ತೈಲಕ್ಕೆ ಕರಿಬೇವು ತನ್ನ ಸತ್ವವನ್ನು ಬಿಡುತ್ತಿರುವ ಸೂಚನೆ. ಎಣ್ಣೆ ಚೆನ್ನಾಗಿ ಬಣ್ಣ ಬದಲಿಸಿಕೊಂಡ ಮೇಲೆ ಗ್ಯಾಸ್ ಅನ್ನು ಆರಿಸಿ. ಪೂರ್ಣವಾಗಿ ತಣ್ಣಗಾದ ನಂತರ ಫಿಲ್ಟರ್ ಮಾಡಿ ಗಾಜಿನ ಬಾಟಲಿಯಲ್ಲಿ ಸಂಗ್ರಹಿಸಿ. ಈ ತೈಲ ಒಂದು ತಿಂಗಳು ಸುಲಭವಾಗಿ ಇರುತ್ತದೆ. ಮೊದಲು ಕೂದಲು ಒಣಗಿರುವಾಗ ತೈಲವನ್ನು ಕೈಯಲ್ಲಿ ತೆಗೆದು ಬೆರಳುಗಳಿಂದ ನಿಧಾನವಾಗಿ ತಲೆಗೆ ಹಚ್ಚಿ. ಬೆರಳುಗಳಿಗೆ ತೈಲ ಚೆನ್ನಾಗಿ ತಲುಪುವಂತೆ ಐದು ನಿಮಿಷ ಮಸಾಜ್ ಮಾಡಿ. ನಂತರ ಕೂದಲಿನ ಉದ್ದಕ್ಕೂ ಹಚ್ಚಿಕೊಳ್ಳಿ.
ಕನಿಷ್ಠ ಒಂದು ಗಂಟೆ ಬಿಡಿ. ನಂತರ ಸಾಫ್ಟ್ ಶ್ಯಾಂಪೂ ಬಳಸಿ ತೊಳೆಯಿರಿ. ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾಡಿದರೆ ಮೂರು ವಾರಗಳಲ್ಲಿ ಸ್ಪಷ್ಟ ಫಲಿತಾಂಶವನ್ನು ಕಾಣುತ್ತೀರಿ. ಈ ತೈಲ ಬಳಸುವುದರಿಂದ ಸಿಗುವ ಫಲಿತಾಂಶಗಳನ್ನು ನೋಡೋಣ. ಮೊದಲಿಗೆ ಕೂದಲು ಉದುರುವಿಕೆ ನಿಲ್ಲುತ್ತದೆ. ಮೆಂತೆಯಲ್ಲಿರುವ ಪ್ರಕೃತಿ ಪ್ರೋಟೀನ್ ಕೂದಲು ಬೇರುಗಳನ್ನು ಬಲಪಡಿಸಿ ಉದುರುವುದನ್ನು ಕಡಿಮೆ ಮಾಡುತ್ತದೆ. ಇನ್ನು ಹೊಸ ಕೂದಲು ಮೂಡಲು ಪ್ರಾರಂಭವಾಗುತ್ತದೆ. ಕರಿಬೇವಿನಲ್ಲಿರುವ ಐರನ್ ಮತ್ತು ಫಾಲಿಕ್ ಆಸಿಡ್ ಹೊಸ ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ. ಮೂರನೆಯದ್ದು ಕೂದಲು ದಪ್ಪವಾಗುತ್ತದೆ. ತೆಂಗಿನೆಣ್ಣೆಯ ನೈಸರ್ಗಿಕ ಕೊಬ್ಬು ಮತ್ತು ವಿಟಮಿನ್ ಇ ಕೂದಲು ಗುಂಪಾಗಿ ದಟ್ಟವಾಗಿ ಕಾಣುವಂತೆ ಮಾಡುತ್ತದೆ. ಕೂದಲಿನ ಹೊಳಪು ಹೆಚ್ಚುತ್ತದೆ. ಎಣ್ಣೆಯಲ್ಲಿರುವ ನೈಸರ್ಗಿಕ ತೈಲ ಕೂದಲನ್ನು ಮೃದುವಾಗಿ ಮಿನುಗುವಂತೆ ಮಾಡುತ್ತದೆ. ಇನ್ನು ಸ್ಪ್ಲಿಟ್ ಎಂಡ್ಸ್ ಕಡಿಮೆಯಾಗುತ್ತದೆ. ಕೂದಲು ಒಣಗದೇ ಇರುವುದರಿಂದ ತುದಿ ಒಡೆಯುವಿಕೆ ಕಡಿಮೆಯಾಗಿ ಉದ್ದವಾಗಲು ಸಹಾಯ ಮಾಡುತ್ತದೆ. ಈ ಒಂದು ತೈಲವನ್ನು ನಿತ್ಯವಾಗಿ ಬಳಸಿದರೆ ಕೂದಲು ಮೂರರಿಂದ ನಾಲ್ಕು ವಾರಗಳಲ್ಲಿ ಸ್ಪಷ್ಟವಾಗಿ ಬದಲಾವಣೆ ಕಾಣಿಸುತ್ತದೆ. ಬೇರುಗಳು ಬಲಪಡಿಸಿ ಕೂದಲು ಉದುರುವುದು ನಿಲ್ಲಿಸಿ ಹೊಸ ಕೂದಲು ಮೂಡುವಂತೆ ಪ್ರಾರಂಭವಾಗುತ್ತದೆ. ಹಳೆಯ ಕಾಲದ ನೈಸರ್ಗಿಕ ರಹಸ್ಯ ಇದಾಗಿದೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.